ಆ ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಆ ಆ ಆ ಸುಂದರಾಂಗ ಸುಕಲಾನ್ವಿತ ಶುಭ ಚರಣ ಕಟಿಶೋಭಿತ ವ್ಯಾಳರೂಪ ಚಂದನಾಂಗ ಚರ್ಚಿತ ಸುಮನೋಗರ ಮಂದಹಾಸ ಮಹಿಮಾಂಬುಧಿ ಶುಭಕರ ಚಂದನಾಂಗ ಚರ್ಚಿತ ಸುಮನೋಗರ ಮಂದಹಾಸ ಮಹಿಮಾಂಬುಧಿ ಶುಭಕರ ವಾರಣ ವದನ ತ್ರೈಲೋಕ್ಯ ಸುಮೋಗಲ ವಾರಣ ವದನ ವಾರಣಾಸ್ಯ ವರದಾಯಕ ಸಲ್ಲುತ ನಾರದಾದಿ ಮುನಿ ವಂದಿತ ಪದಯೋಗ ವಾರಣ ವದನ ಗಜವದನ ಆ.
ಹರಿ ಓಂ. ಮಹಿಳಾ ಯಕ್ಷಕೂಟ ಹಾಗೂ ಬಾಲ ಕಲಾವಿದರ ಯಕ್ಷಕಲಾ ಕೇಂದ್ರ ಪೊನ್ನೆತೋಡು ಕಯ್ಯಾರು ಎರಡು ಕೆ ತರಬೇತಿ ಕೇಂದ್ರದ ದಶಮಾನೋತ್ಸವ ಸಂಭ್ರಮದ ಪ್ರಯುಕ್ತ ನಡೆಯುವಂತಹ ತಾಳಮದ್ದಳೆ ಹಾಗೂ ಯಕ್ಷಗಾನ ಬಯಲಾಟ ಸಪ್ತಾಹದ ತೃತೀಯ ದಿನವಾದ ಇಂದು ಈ ವೇದಿಕೆಯಲ್ಲಿ ಪ್ರಸ್ತುತಿಗೊಳ್ಳಲಿರುವಂತಹ ಪ್ರಸಂಗ ದಕ್ಷಯಜ್ಞ. ಇದರಲ್ಲಿ ಹಿಮ್ಮೇಳದಲ್ಲಿ ಭಾಗವತರಾಗಿ ಶ್ರೀ ಚಂದ್ರಹಾಸ ಕಯ್ಯಾರ್ ಹಾಗೂ ಶಂಕರ ಕಾಮತ್ ಇವರು ಸಹಕರಿಸಲಿರುವವರು. ಚೆಂಡೆಯಲ್ಲಿ ಲಕ್ಷ್ಮೀಶ ಬೆಂಗ್ರೋಡಿ, ಮದ್ದಳೆಯಲ್ಲಿ ಶಿವರಾಮಾಚಾರ್ ಹಾಗೂ ಚಕ್ರತಾಳದಲ್ಲಿ ನಿತೇಶ್ ಕಯ್ಯಾರ್ ಇವರು ಸಹಕರಿಸಲಿರುವರು. ಮುಮ್ಮೇಳದಲ್ಲಿ ಈಶ್ವರನಾಗಿ ಸುಮಿತ್ರಾ ಶಶಿಕಾಂತ್, ದಕ್ಷನಾಗಿ ಉಮಾ ದಿವಾಕರ್, ದೇವೇಂದ್ರನ ಪಾತ್ರವನ್ನು ವಹಿಸಲಿರುವವರು ಸರಸ್ವತಿ ಅಡಿಗ, ವೀರಭದ್ರನಾಗಿ ಯಶೋದ ಕುಬಣೂರು, ಬ್ರಾಹ್ಮಣ ಪಾತ್ರದಲ್ಲಿ ಯಶವಂತಿ ಅಡ್ಕ ಹಾಗೂ ಬೃಹಸ್ಪತಿ ಪಾತ್ರವನ್ನು ನಿರ್ವಹಿಸಲಿರುವವರು ನಳಿನಾಕ್ಷಿ ಅಡ್ಕ. ಯಕ್ಷಗಾನಂ ಗೆಲ್ಗೆ.
ಅಂಬುರುಹರಣ ನೇತ್ರೆ ಶ್ರೀ ದುರ್ಗಾಂಬಿಕೆಯ ಬಲಗೊಂಡು ಭಕ್ತಿಯೊಳ್ಳು ಅಂಬಿಕಾದುದ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಪಿರಿದು ಸಂಸ್ತುತಿಸಿ ಅಂಬುನಿಧಿಯ ಆತ್ಮಜೆಗೆ ಕೈ ಮುಗಿದಂಬುಜಾಸನ ವಾಣಿಯನ ಪಾದಾಂಬುಜಗೆ ಪುಡಮಡುದ ವರ್ಣಿಪೆನಿ ಕಥಾಮೃತವ. ತರಣಿ ಪಾಲಕ ಕೇಳು ಓ ಓ ಓ ಧರಣಿ ಪಾಲಕ ಕೇಳು ಸುರಪಾಲ ನಾಗದೋಳು ನೆರಹಿದೂತ ಸುಮನಾದರ ಮೆರೆಯೇ ವರುಣವಾಯು ಕುಬೇರ ನಿರತಿ ಮೊದಲಾದವರು ನೆರವಿಯೋಳು ನುಡಿದ ಮನದಿರವ ಈ ತೆರದಿಯೇ. ವರುಣವಾಯು ಕುಬೇರ ನಿರತೆ ಮೊದಲಾದವರ ನೆರವಿಯೊಳು ನುಡಿದ ಮನದಿರವ ಈ ತೆರದಿ ಧರಣಿ ಪಾಲಗ ಕೇಳು.
ಜಯ ನಮೋ ಶ್ರೀಹರಿ. ಈ ನಾಕಲೋಕದ ಅಧಿಪತಿಯಾದಂತಹ ಈ ದೇವೇಂದ್ರ ಈ ಗದ್ದುಗೆಯನ್ನು ಏರುವುದಕ್ಕೆ ಹೀಗೆ ಸಾಧ್ಯ ಆಗುವುದಿಲ್ಲ. ಅದಕ್ಕಾಗಿ ತ್ರಿಮೂರ್ತಿಗಳ ದಯವು, ಅದರ ಜೊತೆಯಲ್ಲಿ ಶತ ಯಾಗಗಳನ್ನು ಮಾಡಿ ಈ ನಾಕಲೋಕದ ಪದವಿಯನ್ನು ಪಡೆದುಕೊಳ್ಳಬೇಕಾಗುತ್ತದೆ.
ಆ
ಹಾಗೆಯೇ ನಾನೂ ಕೂಡ ಈ ನಾಕಲೋಕದ ಪದವಿಯನ್ನು ಪಡೆದುಕೊಂಡಿದ್ದೇನೆ.
ಹ್ಮ್
ನಾಕಲೋಕ ಅಂತ ಹೇಳಿದರೆ ಇಲ್ಲಿ ಏನಿಲ್ಲ.
ಹ್ಮ್
ಸಂದರ್ಭಗಳು ಒದಗಿ ಬಂದರೆ ಏನು ಮಾಡುವುದು ಎಂಬುದಾಗಿ ನಮ್ಮವರನ್ನು ಕೇಳಿ ಕೇಳಿಕೊಂಡಿದ್ದೇನೆ.
ಆ
ಆಗ ಅವರೆಲ್ಲರೂ ನನಗೆ ಅಭಯವನ್ನು ಇತ್ತಿದ್ದಾರೆ.
ಹ್ಮ್
ನಾವಿದ್ದೇವೆ, ವರುಣ, ವಾಯು, ಕುಬೇರ, ಅಗ್ನಿ ಎಲ್ಲರೂ ಕೂಡ ನನಗೆ ಭಾಷೆಯನ್ನು ಕೊಟ್ಟಿದ್ದಾರೆ.
ಆ
ಹಾಗಾಗಿ ನಾವು ಪ್ರಸ್ತುತ ಉತ್ತಮವಾದಂತಹ ಸ್ಥಿತಿಯಲ್ಲೇ ಯಾವುದೇ ತೊಂದರೆಗಳಿಲ್ಲದೆ ಈ ನಾಲ್ಕಲೋಕದ ಆಧಿಪತ್ಯವನ್ನು ನಡೆಸುತ್ತಾ ಇದ್ದೇವೆ. ಇನ್ನು ಈ ನಾಲ್ಕಲೋಕದಲ್ಲಿ ನಾವು ಉತ್ತಮವಾಗಿರಬೇಕಾದರೆ ಭೂಲೋಕದಲ್ಲಿಯೂ ಕೂಡ ಅತ್ಯಂತ ಉತ್ತಮವಾದಂತಹ ರೀತಿಯಲ್ಲಿ ಆ ಋಷಿ ಮುನಿಗಳು ನಡೆಸುವಂತಹ ಯಜ್ಞ ಯಾಗಾದಿಗಳಿಂದ ನಮಗೆ ಹವಿಸ್ಸನ್ನು ನೀಡುತ್ತಾರೆ. ಅಂತಹ ಈ ಸಂದರ್ಭದಲ್ಲಿ ಪ್ರಸ್ತುತವಾಗಿ ನಡೆಯುತ್ತಿರುವಂತಹ ವಿಚಾರ ಏನಂತ ಹೇಳಿದರೆ, ಅಲ್ಲಿ ಆ ಗಂಗಾ ನದಿ ತೀರದಲ್ಲಿ
ಹ್ಮ್ ಹ್ಮ್ ವರ ಸರಸ್ವತಿ ಗಂಗಾ ಯಮುನ ಸಂಗಮದಿ
ತ್ರಿವೇಣಿ ಸಂಗಮದಲ್ಲಿ
ಆ ಆ ಆ ಆ ವರ ಸರಸ್ವತಿ ಗಂಗಾ ಯಮುನ ಸಂಗಮದಿ ಬೆರೆವ ಸುಕ್ಷೇತ್ರದ ಜ್ಞಾನ ಸತ್ರದಲ್ಲಿ ಹರನ ಪಾದವಗಳು ಪೂಜಿಪ ಬಗೆಗೆ ತೆರಳಬೇಕೆಲ್ಲರೂ ಹರುಷದಲ್ಲಿ ಮಿಗೆ.
ಈಗ ಪ್ರಸ್ತುತವಾಗಿ ನಡೀತಿರುವಂತಹ ವಿಚಾರವನ್ನು
ಹ್ಮ್
ತ್ರಿವೇಣಿ ಸಂಗಮದಲ್ಲಿ ಗಂಗಾ ಯಮುನಾ ಸರಸ್ವತಿ ನದಿಗಳ ಸಂಗಮದಲ್ಲಿ ಜ್ಞಾನ ಸತ್ರ ನಡೆಯುತ್ತಾ ಇದೆಯಂತೆ. ಈ ಸತ್ರ ಇದು ಕೇವಲ ಒಂದು ದಿವಸದಲ್ಲಿ ನಡೆಯುವಂಥದ್ದಲ್ಲ.
ಹ್ಮ್ ಹ್ಮ್
ಹೋಮವೋ ಹವನವೋ ಆದರೆ ಒಂದು ದಿವಸದಲ್ಲಿ, ಯಜ್ಞ ಯಾಗಾದಿಗಳಾದರೆ ಒಂದು ವಾರ ಅಥವಾ ಕೆಲವು ದಿವಸಗಳಲ್ಲಿ.
ಹ್ಮ್ ಹ್ಮ್ ಹ್ಮ್
ಇನ್ನು ಸತ್ರ ಅಂತ ಹೇಳಿದರೆ ಅದು ಒಂದು ವರ್ಷವೂ ಆಗಿರಬಹುದು ಅಥವಾ ಕೆಲವು ವರ್ಷಗಳೇ ನಡೆಯುತ್ತಿರಬಹುದು.
ಹ್ಮ್ ಹ್ಮ್
ಸತ್ರ ಇದು ಜ್ಞಾನದ ಅರಿವಿಗಾಗಿ.
ಹ್ಮ್
ಯಾಕೆಂತ ಹೇಳಿದರೆ ನಮ್ಮಲ್ಲಿ ಉಂಟಾಗುವಂತಹ ಈ ಜಗತ್ತಿನಲ್ಲಿ ಉಂಟಾಗುವಂತಹ ಬದಲಾವಣೆಗೆ ಆಗಾಗ ಕೆಲವೊಂದು ತಿದ್ದುಪಡಿಗಳನ್ನು, ನಮ್ಮ ನೀತಿ ನ್ಯಾಯ ಇವುಗಳಲ್ಲಿ ಕೆಲವೊಂದು ತಿದ್ದುಪಡಿಗಳನ್ನು ಮಾಡಬೇಕಾಗುತ್ತದೆ.
ಹ್ಮ್ ಆ
ಅದಕ್ಕಾಗಿ ಆ ತಿದ್ದುಪಡಿಗಳನ್ನು ಯಾವ ರೀತಿ ಮಾಡಬೇಕು ಎಂಬುದನ್ನು ಈ ರೀತಿಯಲ್ಲಿ ಜ್ಞಾನ ಸತ್ರದ ಮೂಲಕ ಅವುಗಳನ್ನು ಮಾಡಬೇಕಾಗುತ್ತದೆ.
ಹ್ಮ್
ಅಂತಹ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಕರೆಯೋಲೆ ಬಂದಿದೆ.
ಹ್ಮ್
ಹಾಗಾಗಿ ನಾವು ಆ ಕಡೆಗೆ ಹೋಗಬೇಕು.
ಹ್ಮ್
ಅದರ ಜೊತೆಯಲ್ಲೇ ಅಲ್ಲಿ ಅಧ್ಯಕ್ಷ ಪೀಠಕ್ಕೆ ಯಾರು ಎಂಬಂತಹ ಚಿಂತೆಯೂ ಕೂಡ ಅಲ್ಲಿ ಉಂಟಾಗಿದೆಯಂತೆ.
ಹ್ಮ್
ಹಾಗಾಗಿ ಯಾರನ್ನು ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಬಹುದು ಎಂಬುದಾಗಿ ನಾವೆಲ್ಲರೂ ಸುಮನಸರು ಕುಳಿತುಕೊಂಡು ಚರ್ಚಿಸಿದಾಗ ಅದಕ್ಕೆ ಒಬ್ಬನೇ ಸೂಕ್ತವಾದಂತಹ ವ್ಯಕ್ತಿ,
ಹ್ಮ್ ಹ್ಮ್
ಅದು ಮತ್ಯಾರೂ ಅಲ್ಲ, ಪರಮೇಶ್ವರ.
ಹ್ಮ್ ಆ ಯಾಕೆ?
ಯಾಕೆ? ಆತನ ವಾಹನವೇ ಎತ್ತು.
ಹ್ಮ್
ಎತ್ತು ಜ್ಞಾನದ ಸಂಕೇತ.
ಹ್ಮ್
ಆ ಜ್ಞಾನದ ಸಂಕೇತವಾದಂತಹ ಎತ್ತಿನ ಮೇಲೆ ಎತ್ತನ್ನೇ ವಾಹನವಾಗಿ ಮಾಡಿಕೊಂಡು ಹೋಗುವಂತಹ ಆ ಪರಮೇಶ್ವರನೇ ಇದಕ್ಕೆ ಯೋಗ್ಯವಾದಂತಹ ವ್ಯಕ್ತಿ ಎಂಬುದನ್ನು ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ.
ಹ್ಮ್ ಹ್ಮ್
ಆದ್ದರಿಂದ ಆತನನ್ನೂ ಕೂಡ ಕರೆದುಕೊಂಡು ನಾವು ಆ ಕಡೆಗೆ ಹೋಗಬೇಕಾಗಿದೆ.
ಹ್ಮ್
ಹಾಗಾಗಿ ನಮ್ಮ ಎಲ್ಲ ದೇವಗಣಗಳನ್ನು ಸುಮನಸರನ್ನು ಸೇರಿಸಿಕೊಂಡು ಮೊದಲು ಶಂಕರನಲ್ಲಿಗೆ ಹೋಗಿ ಆ ನಂತರ ಆ ಕಡೆಗೆ ನಾವು ಹೋಗುತ್ತೇವಂತೆ.
ಹ್ಮ್ ಹ್ಮ್
ಶಂಕರನಲ್ಲಿಗೆ ಹೋಗೋಣ. ಜಯ ನಮೋ ಶಂಕರ,
ಕಾಲ ಕಂದರ ಕಾಲ ಕಾಲ ದಿಶಾಬಟ ಪಾಲನಯನ ಶಂಕರ ನೀಲ ಲೋಹಿತ ರುಂಡಮಾಲ ಸದಾ ಜೀವ ಶೂಲಗಿರಿಜ ಮೃಡ ಕಾಲ ಕಂದರ ಕಾಲ ಕಾಲಾದಿಜಾಬಟ ಪಾಲನಯನ ಶಂಕರ ಶಂಕರ.
ಜಯ ನಮೋ ಶಂಕರ, ಜಯ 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 ಶಂಭೋ ಶಂಕರ.
ಬಂದಿರ ಸುಮನಸರು
ಸುಮನಸರೇ,
ಹರುಷದೊಳಿಲ್ಲೋ ನಡೆಯುವ ಜ್ಞಾನ ಸತ್ರಗಿ ಆ ಆ ಆ
ದೇವೇಂದ್ರ,
ವಂದಿಸಿಕೊಂಡಿದ್ದೇವೆ ದೇವಾ.
ನೀನು ಸುಮನಸರೊಡೆಯ, ಸುರಲೋಕಾಧಿಪತಿ, ಬ್ರಹ್ಮ ಸತ್ಯಲೋಕಕ್ಕೆ ಅಧಿಪತಿ, ಈಶ್ವರನಾದ ನಾನು ಕೈಲಾಸಾಧಿಪತಿ.
ಹೌದು. ಹ ಹೌದು. ಹ ಹ
ಇದೆಲ್ಲ ಏನು? ವ್ಯವಹರಿಸುವುದಕ್ಕೆ ಇರುವ ಒಂದು ವ್ಯವಸ್ಥೆ ಅಷ್ಟೆ.
ಹೌದು.
ಇದ್ಯಾವುದು ಸತ್ಯವಲ್ಲ,
ಹ
ಅಹಂಕಾರ ತತ್ವದಿಂದ ಕೂಡಿದ್ದು.
ಹ
ಹಾಗಾದರೆ ಸತ್ಯ ಯಾವುದು?
ಹ
ಸತ್ಯ ಎನ್ನುವಂತಹದ್ದು ನಿರ್ಗುಣ, ನಿರಾಕಾರ, ನಿರ್ಮಯವಾದಂತಹ ಪರಬ್ರಹ್ಮ.
ಹೌದು.
ಸತ್ಯಂ ಶಿವಂ ಸುಂದರಂ.
ಹ
ಬದುಕು ಸುಂದರಮಯವಾಗಬೇಕು ಅಂತಾದರೆ ಸತ್ಯ ದರ್ಶನ ಆಗಬೇಕು, ಶಿವನ ಅನುಗ್ರಹ ಬೇಕು ಎನ್ನುವುದೇ ಇದರ ತಾತ್ಪರ್ಯ.
ಅದು ಹೌದು.
ಹಾಗಾದರೆ ಈ ತಾರತಮ್ಯ ಎಲ್ಲಿಂದ ಬಂತು?
ಎಲ್ಲಿಂದ?
ಹಾಗೆ ಕೇಳುವಾಗ
ಹ
ತ್ರಿಗುಣಗಳು, ಸತ್ವ ರಜೋ ತಮೋ ಎನ್ನುವಂತಹ ತ್ರಿಗುಣಗಳು ಮಾಯೆಯೊಡನೆ ಸೇರಿ ಜ್ಞಾನಕ್ಕೆ ಕತ್ತಲು ಕವಿದು ಆ ಸತ್ಯ ಆತ್ಮವನ್ನು ಮುತ್ತಿಬಿಡುತ್ತದೆ.
ಹ ಹ ಹ ಹ ಸರಿ.
ಆಗ ನಾನು ಎಂಬ ಭಾವನೆ ಬೆಳೆದು ಅಹಂಕಾರ ತತ್ವಕ್ಕೆ ಕಾರಣವಾಗುತ್ತದೆ.
ಹ ಹೌದು.
ಜ್ಞಾನ ಮರೆಯುತ್ತದೆ, ಸೃಷ್ಟಿ ವೈವಿಧ್ಯತೆ ಪಡೆಯುತ್ತದೆ, ಜೀವನು ಕರ್ಮಬದ್ಧನಾಗುತ್ತಾನೆ.
ಹ ಹ ಹ
ನಾನು ನನ್ನದು, ಕೊಡುವವನು ಪಡೆಯುವವನು ಎನ್ನುವಂತಹ ವ್ಯತ್ಯಾಸ ಗುರುತಿಸಲ್ಪಡುತ್ತದೆ.
ಹೌದು. ಹ
ಕೊಡುವವನನ್ನು ಸಂತೋಷಪಡಿಸುವುದಕ್ಕೋಸ್ಕರ ಪಡೆಯುವವನು ಮಾಡುವ ಕರ್ಮಗಳಲ್ಲಿ
ಹ ಹ
ಯಜ್ಞ, ಯಾಗ, ಅಧ್ಯಯನ, ಅಧ್ಯಾಪನ, ದಾನ, ಪರಿಗ್ರಹ ಎಂಬ ಷಟ್ಕರ್ಮಗಳು ಮುಖ್ಯ ಪಾತ್ರ ವಹಿಸುತ್ತದೆ.
ಹ ಹೌದು.
ಈ ಮಹಾಸತ್ರ ಯಾಗವೂ ಕೂಡ ಅಂತಹುದ್ದೇ ಆಗಿದೆ.
ಹ ಹ
ಸಾವಿರಾರು ವರ್ಷಗಳ ಕಾಲ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವಂತಹ ಯಾಗ ಕಾರ್ಯಕ್ಕೆ ಸತ್ರ ಅಂತ ಕರೆಯುವುದು.
ನಡೆಯುವಂತಹ ಯಾಗ ಹೌದು.
ಮರೀಚಿ ಬ್ರಹ್ಮರ ಧೈರ್ಯತನದಲ್ಲಿ ಈ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತಿರುವಂತಹ ಈ ಸತ್ರಕ್ಕೆ ನೀವೆಲ್ಲರೂ ಬಂದು ಇಲ್ಲಿ ಸೇರಿದ್ದೀರಿ.
ಹ ಹೌದು.
ನನ್ನನ್ನು ಕೂಡ ಆಹ್ವಾನಿಸಿದ್ದೀರಿ.
ಹೌದು.
ನಿಮ್ಮ ಕರೆಗೆ ಓಗೊಟ್ಟು ಇಲ್ಲಿಯವರೆಗೆ ನಾನು ಬಂದವನಾಗಿದ್ದೇನೆ.
ಅಷ್ಟು ಮಾತ್ರವಲ್ಲ,
ಸಭಾವಲಯವನ್ನು ಪ್ರವೇಶಿಸಿ
ಹ
ತಾವರ ಎಲೆಯ ಮೇಲಿನ ನೀರಬಿಂದು ಹೇಗೆ ಅದಕ್ಕೆ ಅಂಟಿಕೊಳ್ಳುವುದಿಲ್ಲವೋ ಹಾಗೆ ನಿರ್ಲಿಪ್ತನಾಗಿ ನಾನು ಕುಳಿತಂತಹ ಸಂದರ್ಭದಲ್ಲಿ ನೀನು ಬಂದು
ಹ ಹ ಅಧ್ಯಕ್ಷ ಪೀಠವನ್ನು,
ಪಾದಮೂಲದಲ್ಲಿ ಪೊಡಮಟ್ಟು ಇಂದಿನ ಸಭೆಗೆ
ಹೌದು, ಅಧ್ಯಕ್ಷ ಸ್ಥಾನವನ್ನು ನೀವು ವಹಿಸಿಕೊಳ್ಬೇಕು.
ಅಧ್ಯಕ್ಷ ಸ್ಥಾನವನ್ನು ನಾನು ವಹಿಸಬೇಕು ಅಂತ ಕೇಳಿಕೊಂಡಿದ್ದಿ.
ಹೌದು,
ಅಷ್ಟೇ ಅಲ್ಲ, ನನ್ನನ್ನು ಕರೆದುಕೊಂಡು ಹೋಗಿ ಪೀಠದಲ್ಲಿ ಕುಳ್ಳಿರಿಸಿಯೂ ಬಿಟ್ಟಿದ್ದಿ.
ಕುಳ್ಳಿರಿಸಿದ್ದೇವೆ.
ಮಂಗಳಾರತಿಯನ್ನು ಬೆಳಗಿದ್ದಿ, ನಾನಾ ಪ್ರಕಾರವಾಗಿ ಸ್ತುತಿ ಮಾಡುತ್ತಾ ಇದ್ದಿ.
ಹೌದು.
ಅನೇಕ ಋಷಿಮುನಿಗಳು, ಜ್ಞಾನಿಗಳು, ವೇದಾಂತಿಗಳು ಎಲ್ಲರೂ ಕೂಡ ನೆರೆದಿರುವಂತಹ ಸಭೆ ಇದು.
ಮಹಾದೊಡ್ಡ, ಹೌದು,
ಹಾಗಾಗಿ ಇದು ಜ್ಞಾನ ಸತ್ರ, ಜ್ಞಾನದ ಮಥನ ನಡೆಯುವಂಥದ್ದು.
ಹ
ಈ ಜ್ಞಾನ ಸತ್ರಕ್ಕೆ ಜ್ಞಾನದಾಯಕನು, ಜ್ಞಾನದ ಅಧಿದೇವತೆಯಾದ ನಾನೇ ಅಧ್ಯಕ್ಷನಾಗಬೇಕೆಂದು ನೀವೆಲ್ಲರೂ ಕೇಳಿಕೊಂಡ ಕಾರಣ ಅಷ್ಟೇ ಅಲ್ಲ, ಸಭಾಸದರೆಲ್ಲರೂ ಕೂಡ ಸಹಮತದಿಂದ ನನ್ನ ಅಧ್ಯಕ್ಷ ಸ್ಥಾನವನ್ನು ಒಪ್ಪಿಕೊಂಡಿದ್ದರಿಂದ ನಾನು ಇದನ್ನು ತಿರಸ್ಕರಿಸುವ ಹಾಗೂ ಇಲ್ಲ.
ಅದೆಲ್ಲ ನಮ್ಮೆಲ್ಲರ ಅಪೇಕ್ಷೆ ಅದು. ಹ ಹ
ಹಾಗಾಗಿ ಸಂತೋಷದಿಂದಲೇ ನೀನಿತ್ತ ಈ ಗೌರವವನ್ನು ಸ್ವೀಕರಿಸಿದ್ದೇನೆ. ಯಜ್ಞ ಕಾರ್ಯವು ಸಾಂಗ.
ಬಂದು ದಿಗ್ಬಾಲಾದಿ ಸುಮನದ ಸಂದಣಿಗಳೊಪ್ಪಿರುವ ಸಭೆಗೆ ದಕ್ಷ ಐತಲ್ಲ.
ಪರಮ ಪವಿತ್ರವಾದ ಪುಣ್ಯಕ್ಷೇತ್ರವೆನಿಸಿದ ಈ ತ್ರಿವೇಣಿ ಸಂಗಮದಲ್ಲಿ ಪುಣ್ಯಪ್ರದವಾದ ಈ ಪ್ರದೋಷ ಕಾಲದಲ್ಲಿ ನಡೆಯುತ್ತಿದೆ ಮಹತ್ವಪೂರ್ಣವಾದ ಸತ್ರಯಾಗ.
ಹ್ಮ್ ಹ್ಮ್ ಹ್ಮ್
ದೇವಾದಿ ದೇವತೆಗಳು, ಪ್ರಾಜ್ಞರಾದ ಮಹಾಯತಿಗಳು, ವೇದವಿದರಾದ ಬ್ರಾಹ್ಮಣೋತ್ತಮರು ಈ ಶುಭ ಕಾರ್ಯಕ್ಕೆ ಬಂದು ಸೇರಲಿದ್ದಾರೆ.
ಹ್ಮ್ ಹ್ಮ್
ಬ್ರಹ್ಮ ಮಾನಸ ಪುತ್ರನಾದ ದಕ್ಷ ಬ್ರಹ್ಮನೆನಿಸಿಕೊಂಡಿರುವ ನನಗೆ ಈ ಶುಭ ಕಾರ್ಯಕ್ಕೆ ಭಾಗವಹಿಸಲು ಅವಕಾಶ ಸಿಕ್ಕಿರುವುದು ನನ್ನ ಸ್ಥಾನ ಗೌರವಕ್ಕೆ ಸಂದ ಮರ್ಯಾದೆ ಎಂದು ನಾನು ತಿಳಿದಿದ್ದೇನೆ.
ಆ
ದಶ ಪ್ರಜಾಪತಿಗಳಲ್ಲಿ ನಾನು ಒಬ್ಬನಾಗಿದ್ದು ಶ್ರೇಷ್ಠ ನೆನೆಸಿಕೊಂಡಿದ್ದೇನೆ. ಸ್ವಯಂಭೋ ಮನ್ವಂತರದಲ್ಲಿ ಬಲಕೈಯ ಹೆಬ್ಬೆರಳಿಂದ ನನ್ನ ಜನನ. ಮನುವಿನ ಮಗಳಾದ ಪ್ರಸೂತಿಯನ್ನು ಮದುವೆಯಾಗಿ ಇಪ್ಪತ್ನಾಲ್ಕು ಕನ್ಯೆಯರನ್ನು ಪಡೆದೆ.
ಹ್ಮ್
ಅವರಲ್ಲಿ ಪ್ರಾಯ ಪ್ರಬುದ್ಧರಾದ ಕನ್ಯೆಯರಲ್ಲಿ ಹದಿಮೂರು ಮಂದಿ ಕನ್ಯೆಯರನ್ನು ಕಶ್ಯಪ ಮಹರ್ಷಿಗೂ, ಖ್ಯಾತಿಯನ್ನು ಮೃಗುವಿಗೂ, ರೋಹಿಣಿಯನ್ನು ಚಂದಿರನಿಗೂ, ಹಾಗೇ ನನ್ನ ಕೊನೆಯವಳಾದ ಪ್ರೀತಿಯ ಮಗಳಾದ ಸತಿಯನ್ನು ಶಂಕರನಿಗೆ ಮದುವೆ ಮಾಡಿ ಕೊಟ್ಟಿದ್ದೇನೆ.
ಆ ಹ್ಮ್ ಆ ಆ ಆ
ಒಂದು ರೀತಿಯಲ್ಲಿ ಹೇಳುವುದಿದ್ದರೆ ನಾನು ತಂದೆಯಾದ ಬ್ರಹ್ಮನ ಕಾರ್ಯದಲ್ಲಿ, ಸೃಷ್ಟಿಕರ್ತನಾದ ಬ್ರಹ್ಮನ ಕಾರ್ಯದಲ್ಲಿ ಸಹಕರಿಸುತ್ತಿದ್ದೇನೆ ಎಂದರೆ ತಪ್ಪಾಗಲಾರದು, ತಪ್ಪಾಲಾಗ ತಪ್ಪಾಗಲಾರದು.
ಹ್ಮ್ ಆ ಆ ಹ್ಮ್
ಹಾಗೆಯೇ ನಾನು ಸರ್ವಮಾನ್ಯನಾಗಿದ್ದೇನೆ.
ಹ್ಮ್
ಅಂತೆ ಈ ಪ್ರಾಜ್ಞಸತ್ರಕ್ಕೆ ಆಹ್ವಾನ ಬಂದಿರು ಬಂದಿರುವುದನ್ನು ನಾನು ಸಂತೋಷವಾಗಿ ಸ್ವೀಕರಿಸಿದ್ದೇನೆ. ಇದೀಗ ತ್ರಿವೇಣಿ ಸಂಗಮದ ಕಡೆಗೆ
ಇರಲು
ದೇವತೆಗಳು, ದಿಕ್ಪಾಲರು, ಯಕ್ಷರು, ಗಂಧರ್ವರು, ಕಿಂಪುರುಷರು ಎಲ್ಲರೂ ಬಂದು ಸೇರಿದ್ದಾರೆ.
ಹ್ಮ್ ಹ್ಮ್
ಆ ಯಾರು? ದೇವೇಂದ್ರ. ಸಂತೋಷ ಸಂತೋಷ, ನಿನ್ನ ಅಭಿನಂದನೆಯನ್ನು ಸ್ವೀಕರಿಸಿದ್ದೇನೆ. ಯಾರು? ಅಷ್ಟದಿಕ್ಪಾಲಕರು. ಆಗಲಿ ನೀವು ಕುಳಿತುಕೊಳ್ಳಿಯಪ್ಪ, ಕುಳಿತುಕೊಳ್ಳಿ. ಋಷಿಮುನಿಗಳು ನೀವು ಆಸೀನರಾಗಿ. ಆ ಇದಾರು ಸಭಾಧ್ಯಕ್ಷ ಸ್ಥಾನದಲ್ಲಿ ಕುಳಿತೇ ಇದ್ದಾದನಲ್ಲ ಚಂದದಲ್ಲಿ.
ಆ ಆ
ಈ ನನ್ನ ಬರುವಿಕೆ ಇಡೀ ಸಭೆಯಲ್ಲಿ ಮಿಂಚಿನ ತೀಕ್ಷ್ಣ ಪರಿಣಾಮ ಕೊಟ್ಟರೆ ಇವನಿಗೇನಾಗಿದೆ? ಈ ಸಕಲ ಸಭೆ ಎದ್ದು ನನ್ನ ಆದರಪೂರ್ವಕವಾಗಿ ಬರಮಾಡಿಕೊಂಡು ಸ್ವಾಗತಿಸಿ ಉಪಚರಿಸಿದರೆ, ವಂದಿಸುತ್ತಾ ತಲೆಬಾಗಿ ವಂದಿಸುತ್ತಾ ಗೌರವಿಸಿದರೆ ಇವನಿಗೇನಾಗಿದೆ?
ಹ್ಮ್ ಹ್ಮ್
ಕುಳಿತೇ ಇದ್ದಾನಲ್ಲ ಪ್ರತಿಷ್ಠಾಪನ ಮೂರ್ತಿಯಂತೆ ಎದ್ದು ನಿಲ್ಲಲು ಉದಾಸೀನ ತೋರುತ್ತಿದ್ದಾನೆ.
ಹ್ಮ್ ಹ್ಮ್.
ಜಗತ್ತಿಗೆ ಈಶ ಎಂಬ ಗರ್ವ ಇವನ.